ಮಹಿಳೆಯರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಈಗ. ಯಾಕಂದರೆ ಮಹಿಳೆಯರಾದರೆ ಎದ್ರುಕೊಂಡು ಕೊಡ್ತಾರೆ, ಹಾಗಾಗಿ ಮಹಿಳೆಯರಿಗೆ ಟಾರ್ಗೆಟ್ ಮಾಡ್ತಾರೆ. 20 ಜನನ ಗ್ರೂಪ್ ಮಾಡ್ತಾರೆ. ಗ್ರೂಪಲ್ಲಿ 20 ಜನದಲ್ಲಿ ಒಬ್ಬರು ಕಟ್ಟಲಿಲ್ಲ ಅಂದರೆ 20 ಜನನೂ ಕಟ್ಟಬೇಕು ಅಂತ ಹೇಳ್ತಾರೆ. 20 ಜನ ಕಟ್ಟಬೇಕು ಅಂದಾಗ ಅವ್ರವ್ರದ್ದು ಅವ್ರವ್ರು ಕಟ್ಟೋದೇ ಕಷ್ಟ ಆಗಿರುತ್ತೆ. 20 ಜನನ ಇನ್ನೊಬ್ರದ್ದು ಕಟ್ಟಬೇಕು ಅಂದಾಗ ಸಮಸ್ಯೆ ಆಗ್ತಾ ಬರುತ್ತೆ. ಹಾಗಾಗಿ ಏನು ಮಾಡ್ತಾರೆ ಅಂದರೆ ಆ 20 ಜನನೂ ಅವ್ರ ಮನೆ ಬಾಗ್ಲಿಗೆ ಹೋಗ್ತಾರೆ. ಆಗ ಅವರು 20 ಜನ ನನ್ನ ಮನೆ ಬಾಗ್ಲಿಗೆ ಬಂದ್ರಲ್ಲ ಅನ್ನೋ ಸಂಕಟಕ್ಕೆ ಅವರು ಸೂಸೈಡ್ ಮಾಡ್ಕೋಬೋದು ಅಥವಾ ಊರು ಬಿಟ್ಟು ಹೋಗ್ಬೋದು. ಈ ಥರ ಸಮಸ್ಯೆನ ಅನುಭವಿಸ್ತಾ ಇದ್ದಾರೆ. ಇದು ಆಗಬಾರ್ದು ಮೇಯ್ನಾಗಿ. ಮತ್ತು ಮಹಿಳೆಯರಿಗೆ ಕೊಡಬೇಕಾದ್ರೆ ಬೇರೆ ಬ್ಯಾಂಕ್ಗಳಲ್ಲಿ ಹೋದಾಗ ನಿನಗೆ ಸಿಬಿಲ್ ಸ್ಕೋರ್ ಇದೆಯಾ ಅಥವಾ ಇನ್ನೂ ಕಟ್ತಾ ಇದೆಯಾ, ನೀನು ಏನು ದುಡಿತಾ ಇದೆಯಾ ಅಂತ ಫಸ್ಟ್ ಯೋಚನೆ ಮಾಡ್ತಾರೆ. ಇವ್ರಿಗೆ ಏನೂ ಯೋಚನೆ ಮಾಡಲ್ಲ. 10 ಸಂಘ ಆದರೆ 10 ಸಂಘದಲ್ಲೂ ಕೊಡ್ತಾರೆ. 10 ಸಂಘದಲ್ಲಿ 2 ಸಂಘದಲ್ಲಿ ಅವ್ರು ಏನೋ ಸಮಸ್ಯೆಗೆ ತೊಗೊಳ್ತಾರೆ ಅಥವಾ ಏನೋ ಬಂಡವಾಳಕ್ಕೆ ತೊಗೋತಾರೆ. ಇನ್ನು 3ನೇ ಸಂಘದಿಂದ ತೊಗೊಳ್ಳೋದೆಲ್ಲ ಫುಲ್ಲು ಅವರು ಪಕ್ಕದ ಮನೆ ಆ 2 ಸಂಘಕ್ಕೆ ಕಟ್ಟಕ್ಕೆ ಬಡ್ಡಿ ಸಾಲ ತಂದಿರ್ತಾರೆ. ಅದನ್ನು ಕಟ್ಟಲಿಕ್ಕೆ ಅವ್ರು ತೊಗೊಳ್ತಾ ಇರ್ತಾರೆ. ಅವ್ರು ಬರೀ ಬಡ್ಡಿ ಸಾಲನೇ ಕಟ್ತಾರೆ ವಿನ ಅವ್ರ ಸಂಘ ಅವ್ರಿಗಾಗಿ ಏನೂ ಉಪಯೋಗ ಮಾಡಲ್ಲ. ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ರಲ್ವ ಅದು ನಮಗೆ ರಿಟರ್ನ್ಸ್ ಬರೋದು. ಏನೂ ಇಲ್ದೇ ಡೆಡ್ ಇನ್ವೆಸ್ಟ್ಮೆಂಟ್ ಆದಾಗ ನಾವು ಸಾಲಕ್ಕೆ ಜಾಸ್ತಿ ಹಾಕ್ತಾ ಇರ್ತೀವಿ. ಅದನ್ನು ಅವರು ಯೋಚನೆ ಮಾಡಿ ಕೊಡಬೇಕು. ಈಗ ಅವರು ಹೆಣ್ಮಕ್ಳು ಕಟ್ಟಲಿಲ್ಲ ಅಂದರೆ ಅವ್ರ ಮನೆ ಒಳಗೆ ಹೋಗಿ ವೀಡಿಯೋ ಮಾಡಿ, ಎಷ್ಟೋ ವೀಡಿಯೋ ನೀವು ನೋಡಿದ್ದೀರಾ. ಆ ವೀಡಿಯೋ ಮಾಡೋಕ್ಕೆ ಇರೋ ಧೈರ್ಯ ಮತ್ತು ಅವ್ರು ಕೊಡಬೇಕಾದ್ರೆ ಯಾಕೆ ಅವ್ರ ಮನೆಗೆ ಹೋಗಿ ನೀವು ಯೋಚನೆ ಮಾಡಲ್ಲ? ಯಾಕೆ ನಿಮ್ಗೆ ಏನು ದುಡಿತಾ ಇದ್ದೀರಾ, ಹಸು ಇದೆಯಾ, ಕರು ಇದೆಯಾ, ಏನೂ ನೋಡಲ್ಲ ಅವರು. ಒಂದೊಂದು ಸಂಘದಲ್ಲಿ 10 ಸಂಘದಲ್ಲಿದ್ದರೆ 10 ಸಂಘದಲ್ಲೂ ಕೊಡ್ತಾರೆ. ಹೇಗೆ ಕೊಡ್ತಾರೆ ಅದು? ಯಾಕೆ ಕೊಡ್ತಾ ಇದ್ದಾರೆ ಅದನ್ನು? ಅಂದರೆ ಹೆಣ್ಮಕ್ಳೇ ಟಾರ್ಗೆಟಾ ಇದಕ್ಕೆ?
ಏನಕ್ಕೆ ಅಂತಂದರೆ ಇವಾಗ ಎಲ್ಲ ಹಳ್ಳಿಗಳಲ್ಲಿ ಏನಾಗ್ತಾಯಿದೆ ಅಂದರೆ ಈ ಗುಂಪುಗಳ ಆಧಾರ ಅಂತ ಹೇಳಿ ಲೋನ್ ಕೊಡ್ತಾರೆ. ಸೊ ಇವಾಗ ಅವ್ರು ಕಟ್ಟಿಲ್ಲ ಅಂತಂದರೂ ಎಲ್ಲರೂ ಸೇರಿ ದುಡ್ಡು ಹಾಕಬೇಕು ಅಂತ ಕಟ್ತಾರೆ. ನಮ್ಮದು ಜೋಡ್ಸೋಕ್ಕೆ ಕಷ್ಟ ಆಗಿರುತ್ತೆ. ಸೊ ಅವ್ರದ್ದೆಲ್ಲ ನಾವು ಜೋಡಿಸಿ ಹಾಕಬೇಕು ಅಂದರೆ ಅದು ತುಂಬ ಕಷ್ಟ. ಮತ್ತು ಮನೆ ಹತ್ರನೇ ಬಂದು ಕುತ್ಕೊಂಡ್ಬಿಡ್ತಾರೆ, ಹೋಗೋದೇ ಇಲ್ಲ. ಬೆಳಗ್ಗೆಯಿಂದ ಸಂಜೆ ತನಕ ಅವ್ರಿಗೆ ಊಟ ಮಾಡೋಕೆ ಕೊಡಲ್ಲ, ನೆಮ್ಮದಿನೂ ಕೊಡಲ್ಲ, ಮತ್ತು ಅವಾಚ್ಯ ಶಬ್ದಗಳಿಂದ ಬೈತಾರೆ. ಯಾಕೆಂದರೆ ಅವರು ವಸೂಲಿ ಮಾಡ್ಕೊಳಕ್ಕೆ ಬರ್ತಾರಲ್ವ, ಅವರಂತೂ ಹೋಗೋದೇ ಇಲ್ಲ. ಅವರಂತೂ ಸಖತ್ತು ಹೆಣ್ಮಕ್ಳಿಗಂತೂ ಹೀನಮಾನವಾಗಿ ಬೈತಾ ಇದ್ದಾರೆ. ಕಟ್ಟೋಕ್ಕಾಗಲಿಲ್ಲ ಅಂದರೆ ಏನು ಕ್ರಮ ತೊಗೊಂಡು ಎಲ್ಲೋ ಹೋಗಿ ಬಂದು ಕಟ್ಟಿ, ಈ ಥರ ಎಲ್ಲ ಮಾತುಗಳು ನಾವು ಕೇಳಿದ್ದೀವಿ. ಆ ಥರ ಎಲ್ಲ ಮಾತಾಡೋದು ತಪ್ಪಾಗುತ್ತೆ. ಹಾಗಾಗಿ ಇದರಲ್ಲಿ ಒಳ್ಳೆಯ ಒಂದು ಕ್ರಮ ಬರಲಿ ಅನ್ನೋದನ್ನ ನಾನು ಯೋಚನೆ ಮಾಡ್ತಾಯಿದ್ದೀನಿ.
ಸಾಲ ಕೊಡೋಕೆ ಏನೇನು ದಾಖಲೆಗಳು ಕೇಳ್ತಾರಮ್ಮ ಅವರು?
Sir, Aadhaar card, PAN card, voter ID, ration card ಕೇಳ್ತಾರೆ. ಸೊ ಇದೇನು ನೀವು ಕಟ್ಟಿಲ್ಲ ಅಂದರೆ ಆಧಾರ್ ಕಾರ್ಡ್ ಬ್ಯಾನ್ ಮಾಡ್ತೀವಿ, ರೇಷನ್ ಕಾರ್ಡ್ ಬ್ಯಾನ್ ಮಾಡ್ತೀವಿ, ಈ ಥರ ಎಲ್ಲ ಹೆದರಿಸ್ತಾರೆ ಅವ್ರಿಗೆ. ಆ ಹೆದರಿಸ್ದಾಗ ಏನು ಮಾಡ್ತಾರೆ, ಇನ್ನೊಬ್ರ ಹತ್ರ 5% ಬಡ್ಡಿ, 10% ಬಡ್ಡಿ ಈ ಥರ ಹೇಳಿ ಅವರು ತೊಗೊಬಂದು ಕಟ್ತಾರೆ. ಈ ಥರ ಎಲ್ಲ ತುಂಬ ನಮ್ಮ ಕಣ್ಮುಂದೆನೇ ಆಗ್ತಾಯಿದೆ. ಯಾಕೆಂದರೆ ನಮ್ಮ ಹಳ್ಳಿಲೂ ತುಂಬ ಲೋನ್ ತೊಗೊಂಡಿದ್ದಾರೆ. ನಮ್ಮ ತಾಲೂಕಲ್ಲಂತೂ ಸಿಕ್ಕಾಪಟ್ಟೆ 10-15 ಸಂಘದಲ್ಲೆಲ್ಲ ತೊಗೋತಾ ಇದ್ದಾರೆ. ಆಮೇಲೆ ಸುಳ್ಳು ಡಾಕ್ಯುಮೆಂಟ್ ತೊಗೊಂಡು ಲೋನ್ ಕೊಡ್ತಾರೆ. ನಮ್ಮದು ಪಿರಿಯಾಪಟ್ಟಣ ತಾಲೂಕು. ಸುಳ್ಳು ಡಾಕ್ಯುಮೆಂಟ್ ತೊಗೊಂಡು ಕೂಡ ಲೋನ್ ಕೊಡ್ತಾರೆ. ಅವ್ರು 5ರಲ್ಲಿರಲಿ 10ರಲ್ಲಿರಲಿ ಯೋಚನೆ ಮಾಡಲ್ಲ, ಅವರೇ ಕ್ರಿಯೇಟ್ ಮಾಡ್ತಾರೆ ಯಾರು ಲೋನ್ ಕೊಡೋಕೆ ಬರೋರು. ಮತ್ತು ಕಟ್ಟಿಸ್ಕೊಳ್ಳುವಾಗ ಏನು ಕ್ರಮ ಇಷ್ಟೊಂದು ತೊಗೊಂಡ್ರಿ ಅಂತ ಅವರೇ ನಮ್ಮ ಇದಾಗಿ ಮಾತಾಡ್ತಾರೆ. ನಮಗೂ ಅರ್ಜೆಂಟ್ ಇರುತ್ತೆ, ಏನೋ ಸಮಸ್ಯೆ ಇರುತ್ತೆ, ಮಕ್ಕಳು ಓದಿಸೋದು, ಮತ್ತು ಮನೆಯ ಕೆಲಸ ಮಾಡಿಸಿರ್ತೀವಿ, ಅರ್ಧ ನಿಂತಿರುತ್ತೆ, ಏನೇನೋ ಕಷ್ಟಗಳಿರುತ್ತೆ. ಆ ಸಮಯದಲ್ಲಿ ತೊಗೊಂಡಿರ್ತೀವಿ. ಬಟ್ ಕಟ್ಟಿಸ್ಕೊಳ್ಳೋದು ತಪ್ಪು ಅಂತಲ್ಲ, ಕಟ್ಟಿಸ್ಕೊಳ್ಳೋ ರೀತಿ ತಪ್ಪು ಅಂತ ನಾನು ಹೇಳ್ತಾ ಇದ್ದೀನಿ.
ಬಡ್ಡಿ ಎಷ್ಟು?